ಕಾಂಗ್ರೆಸ್ ಸರ್ಕಾರವು ಐದು ಯೋಜನೆಗಳನ್ನು ಬಿಡುಗಡೆ ಮಾಡಿತ್ತು. ಅದರಲ್ಲಿ ಅನ್ನಭಾಗ್ಯ ಯೋಜನೆ ಸಹ ಒಂದಾಗಿದ್ದು, ಈಗ ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಇರುವ ಮೂರ್ ಸಾವಿರದ ಐನೂರು ರೂಪಾಯಿ ಫಲಾನುಭವಿಗಳ ಅಕೌಂಟ್ಗೆ ಜಮಾವಾಗಲಿದೆ. ಹಾಗಾದ್ರೆ ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಇರುವ ಮೂರ್ ಸಾವಿರದ ಐನೂರು ರೂಪಾಯಿ ಯಾವಾಗ ಅಕೌಂಟ್ಗೆ ಜಮಾವಾಗಲಿದೆ, ಯಾವೆಲ್ಲ ಜಿಲ್ಲೆಗಳಿಗೆ ಈ ಹಣ ಸಿಗಲಿದೆ ಮತ್ತು ರೇಷನ್ ಕಾರ್ಡ್ ಇರುವವರಿಗೆ ಉಚಿತ ಹತ್ತು ಕೆಜಿ ಅಕ್ಕಿಯ ಜೊತೆಗೆ ಇನ್ನು ಕೆಲವು ಆಫರ್ಸ್ಗಳನ್ನು ಕೊಡಲಾಗುತ್ತಿದ್ದು, ಉಚಿತ ಅಕ್ಕಿಯ ಜೊತೆಗೆ ಯಾವೆಲ್ಲ ಸೌಲಭ್ಯಗಳನ್ನು ಕೊಡಲಾಗುತ್ತಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ನಲ್ಲಿ ಆಲ್ ಅನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲವಾರು ತಿಂಗಳಿಂದ ಅನ್ನಭಾಗ್ಯ ಯೋಜನೆಯ ಹಣ ಖಾತೆಗೆ ಜಮಾವಾಗಿರಲಿಲ್ಲ. ಆದರೆ ಈಗ ಒಂದೇ ಸಲ ಅನ್ನಭಾಗ್ಯ ಯೋಜನೆಯ ಮೂರ್ ಸಾವಿರದ ಐನೂರು ರೂಪಾಯಿ ಖಾತೆಗೆ ಜಮಾವಾಗಲಿದೆ. ಹೌದು, ಕಾಂಗ್ರೆಸ್ ಸರ್ಕಾರವು ಅನ್ನಭಾಗ್ಯ ಯೋಜನೆಯಡಿ ಪ್ರತಿ ಸದಸ್ಯನಿಗೆ ನೂರ ಎಪ್ಪತ್ತು ರೂಪಾಯಿಯಂತೆ ಖಾತೆಗೆ ಜಮೆ ಮಾಡುತ್ತಿದ್ದರು. ಆದರೆ ಕೆಲವು ತಿಂಗಳಿಂದ ಅನ್ನಭಾಗ್ಯ ಯೋಜನೆಯ ಹಣ ಖಾತೆಗೆ ಜಮಾವಾಗಿರಲಿಲ್ಲ. ಆದರೆ ಈಗ ಮೂರ್ ಸಾವಿರದ ಐನೂರು ರೂಪಾಯಿ ಜೊತೆಗೆ ಉಚಿತ ಹತ್ತು ಕೆಜಿ ಅಕ್ಕಿ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ಕಾಂಗ್ರೆಸ್ ಸರ್ಕಾರವು ನೀಡಲು ನಿರ್ಧರಿಸಿದೆ. ಹಾಗಾದ್ರೆ ಅನ್ನಭಾಗ್ಯ ಯೋಜನೆಯ ಮೂರ್ ಸಾವಿರದ ಐನೂರು ರೂಪಾಯಿ ಯಾವಾಗ ಜಮಾವಾಗುತ್ತೆ ಹಾಗೂ ಯಾವೆಲ್ಲ ಜಿಲ್ಲೆಗಳಿಗೆ ಸಿಗಲಿದೆ ಅಂತ ನೋಡೋದಾದ್ರೆ, ಅನ್ನಭಾಗ್ಯ ಯೋಜನೆಯ ಮೂರ್ ಸಾವಿರದ ಐನೂರು ರೂಪಾಯಿ ಇದೇ ಇಪ್ಪತ್ತನೇ ತಾರೀಕಿನಿಂದ ಮೂವತ್ತೊಂದು ಜಿಲ್ಲೆಗಳಿಗೆ ಸಿಗಲಿದೆ. ಹಾಗಾದ್ರೆ ಅನ್ನಭಾಗ್ಯ ಯೋಜನೆಯ ಮೂರ್ ಸಾವಿರದ ಐನೂರು ರೂಪಾಯಿ ಯಾವೆಲ್ಲ ಜಿಲ್ಲೆಗಳಿಗೆ ಸಿಗಲಿದೆ ಅಂತ ನೋಡೋದಾದ್ರೆ, ಹಾಸನ, ಕಲಬುರಗಿ, ವಿಜಯನಗರ, ಬಳ್ಳಾರಿ, ಗದಗ್, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಾವಣಗೆರೆ, ಬಾಗಲಕೋಟೆ, ಹಾವೇರಿ, ದಕ್ಷಿಣ ಕನ್ನಡ, ಉಡುಪಿ, ಚಿತ್ರದುರ್ಗ, ತುಮಕೂರು, ಚಿಕ್ಕಮಗಳೂರು, ಶಿವಮೊಗ್ಗ, ರಾಮನಗರ, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ರಾಯಚೂರು, ಮೈಸೂರು, ವಿಜಯಪುರ, ಬೀದರ್, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಮೈಸೂರು, ಕೊಡಗು ಹಾಗೂ ಬೆಂಗಳೂರು ಗ್ರಾಮಾಂತರ ಈ ಮೂವತ್ತೊಂದು ಜಿಲ್ಲೆಗಳಿಗೆ ಇಪ್ಪತ್ತನೇ ತಾರೀಕಿನಿಂದ ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಇರುವ ಮೂರ್ ಸಾವಿರದ ಐನೂರು ರೂಪಾಯಿ ಒಂದೊಂದಾಗಿ ಜಮಾವಾಗಲಿದೆ. ಇನ್ನು ಹಿಂದಿನ ತಿಂಗಳಿಂದ ರೇಷನ್ ಕಾರ್ಡ್ ಇರುವವರಿಗೆ ಉಚಿತವಾಗಿ ಹತ್ತು ಕೆಜಿ ಅಕ್ಕಿ ದೊರೆಯುತ್ತಿತ್ತು. ಆದರೆ ಇನ್ನು ಮುಂದೆ ಉಚಿತ ಹತ್ತು ಕೆಜಿ ಅಕ್ಕಿಯ ಜೊತೆಗೆ ಎಣ್ಣೆ, ಗೋಧಿ, ಬೇಳೆ ಹಾಗೂ ಸಕ್ಕರೆ ಈ ನಾಲ್ಕು ವಸ್ತುಗಳನ್ನು ಸರ್ಕಾರವು ಉಚಿತವಾಗಿ ಕೊಡಬೇಕು ಎನ್ನುವ ಯೋಜನೆಯನ್ನ ನಡೆಸುತ್ತಿದೆ. ಆದ್ದರಿಂದ ಅನ್ನಭಾಗ್ಯ ಯೋಜನೆಯ ಕಂತು ಯಾವೆಲ್ಲ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.